ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತು ಸಬ್ಬಸ್ಗಿ ಪಲ್ಯ ಮಾಡೋದು ಯಾವುದಂತ ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ಕಟ್ ಮಾಡಿಟ್ಟಿದ್ದೀನಿ ಆಲ್ರೆಡಿ. ಮತ್ತು ಚಣ್ಗೆ ಬೇಳೆ ನೆನೆ ಹಾಕಿಕ್ಕಿದ್ದೀನಿ ಆಲ್ರೆಡಿ. ಬಗಾರ್ ಹೊಡಿತಾ ಇದ್ದೀನಿ. ಬನ್ನಿ, ಏನೇನು ಆ್ಯಡ್ ಮಾಡ್ಕೊಂಡಿದ್ದೀನಿ ಬಗಾರಲ್ಲಿ ಅಂತ ತೋರಿಸ್ತೀನಿ ನಿಮಗೆ. ಇವಾಗ ತೊಳ್ಕೊಂಡ್ಬಿಟ್ಟು ನೀರು ಜಾನ್ ಬಿಡ್ತೀನಿ. ಇವಾಗ ಚೆನ್ನಾಗಿ ತೊಳೆದು ಕೈ ಸಬ್ಬಸ್ಗಿ ಕೊಯ್ದಿದ್ದೀನಲ್ಲ, ಕಟ್ ಮಾಡಿದ್ದೀನಲ್ಲ, ಕಟ್ ಮಾಡಿರೋದು ಹಾಗೆ ಇದೆ ಕೈ, ಹಾಗೆ ಅದೇ ಕೈಯಲ್ಲಿ ಅದ್ದಿದ್ರೆ ಅದು ಹಾಗೆ ಕಾಣಿಸ್ತಾ ಇದೆ ನೋಡಿ. ಇವಾಗ ನೆನೆ ಹಾಕಿದ್ದು ತೊಳೆದ್ಬಿಟ್ಟೆ. ಇವಾಗ ನೋಡಿ, ಬಗಾರಲ್ಲಿ ಜೀರಿಗೆ, ಸಾಸಿವೆ ಮತ್ತು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಪೇಸ್ಟು, ಟೊಮಾಟೊ, ಒಂದು 4 ಕರಿಬೇವು, ಕೊತ್ತಂಬರಿ ಇಷ್ಟು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು. ಮತ್ತು ಒಂದು ಸ್ವಲ್ಪ ಸಾಲ್ಟ್ ಸ್ವಲ್ಪ ಬಗಾರಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಟೊಮೊಟೊ ಜಲ್ದಿ ಬೆಂದುಬಿಡುತ್ತೆ, ಅಂದರೆ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ನಾನು ಬಗಾರಲ್ಲೇ ಯಾವಾಗಲೂ ಆ್ಯಡ್ ಮಾಡ್ಕೋತೀನಿ ಸಾಲ್ಟು. ಹೆಲ್ತಿಗೆ ತುಂಬ ಒಳ್ಳೆಯದು ಸಬ್ಬಸ್ಗೆ ಪಲ್ಯ ಅಂದರೆ. ಇವಾಗ ಚೆನ್ನಾಗಿ ಸ್ವಲ್ಪ ಮೆತ್ತಗಾಗ್ಬಿಟ್ಟಿದೆ ನೋಡಿ ಆಲ್ರೆಡಿ ಟೊಮೊಟೊ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಒಂದು ಜಾಸ್ತಿಯನ್ನು ಆ್ಯಡ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್ ನಾನು ಟೊಮೊಟೊ, ಒಂದು 3ರಿಂದ 4. ಕೆಲವೊಬ್ರು ಏನು ಮಾಡ್ತಾರೆ, ಸಬ್ಬಸಿಗೆ ಪಲ್ಯದಲ್ಲಿ ಜಾಸ್ತಿ ಟೊಮೊಟೊ ಆ್ಯಡ್ ಮಾಡ್ಕೊತಾರೆ. ಮತ್ತು ಒಂದು ಸ್ವಲ್ಪ ಜಾಸ್ತಿನೇ ಖಾರ, ಹುಳಿ, ಹಸಿಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಖಾರ ಇದೆ, ಅದಕ್ಕೋಸ್ಕರ ಒಂದು 7ರಿಂದ 8 ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಕರೆಕ್ಟ್ ಆಗಿದೆ. ಇವಾಗ ಸಬ್ಬಸಿಗೆ ಆ್ಯಡ್ ಮಾಡ್ಕೊತೀನಿ. ಇವಾಗ ಚೆನ್ನಾಗಿ ಮೇಲೆ ಕೆಳಗಡೆ ಚೆನ್ನಾಗಿ ತಿರುಗಿಸ್ಬೇಕು ಫ್ರೆಂಡ್ಸ್. ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಒಂದು ಕೈಯಿಂದ ತಿರುಗಲಿಕ್ಕೆ ಬರ್ತಿಲ್ಲ, ಮಿಕ್ಸ್ ಮಾಡೋಕ್ಕೆ ಬರ್ತಿಲ್ಲ. ಪೂರ್ತಿ ಮಿಕ್ಸ್ ಮಾಡಾದ್ಮೇಲೆ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಇವಾಗ ಪೂರ್ತಿ ಮಿಕ್ಸ್ ಮಾಡಿದೆ ನೋಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಆದರೆ ಎಷ್ಟು ಜಾಸ್ತಿ ಕಾಣಿಸ್ತಿತ್ತು, ಇವಾಗ ನೋಡಿ ಎಷ್ಟು ಕಡಿಮೆ ಕಾಣಿಸ್ತಾ ಇದೆ ನೋಡಿ. ಚೆನ್ನಾಗಿ ಇದು ಒಂದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ತಿರಿ ಹಾಕಾದ್ಮೇಲೆ ಚಣಿಗೆ ಬೇಳೆ ಆ್ಯಡ್ ಮಾಡ್ಕೋತೀನಿ ಇವಾಗ ಇದೇ ಟೈಮಲ್ಲಿ.
ಇದು ಕೂಡ ಚೆನ್ನಾಗಿ ತಿರುಗಿಸಾದ್ಮೇಲೆ ಬರ್ತೀನಿ ಫ್ರೆಂಡ್ಸ್. ಒಂದು ಕೈಯಿಂದ, ಒಂದು ಕೈಯಲ್ಲಿ ಫೋನ್ ಇದೆ ಅಲ್ವಾ, ಅದಕ್ಕೆ ಒಂದು ಕೈಯಿಂದ ಒಂದು ಚೆನ್ನಾಗಿ ಮ್ಯಾಶ್ ಮಾಡೋಕ್ಕೆ ಬರಲ್ಲ. ಅದಕ್ಕೋಸ್ಕರ ಪೂರ್ತಿ ಚೆನ್ನಾಗಿ ಮ್ಯಾಶ್ ಅಂದರೆ ಮಿಕ್ಸ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ಮಿಕ್ಸ್ ಆಯ್ತು. ಇವಾಗ ನೋಡಿ, ಇವಾಗ ಒಂದು ಕೈ ಕೆಳಗಡೆ ಫೋನ್ ಇಟ್ಟು ಚೆನ್ನಾಗಿ ತಿರುಗಿಸಿದ್ದೀನಿ ನೋಡಿ ಇವಾಗ ಫ್ರೆಂಡ್ಸ್. ಡ್ರೈ ಫ್ರೂಟ್ ಇದ್ದರೆ ಸ್ವಲ್ಪ ಇತ್ತಿತ್ತು, ಡ್ರೈ ಫ್ರೂಟ್ ತಂದ್ಕೊಂಡಿದ್ದೆ ಫ್ರೆಂಡ್ಸ್, ಅದು ಸ್ವಲ್ಪ ಬೇಗನೆ ಮುರಿದೋಗಿದೆ. ಇವಾಗ ಟರ್ಮರಿ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಹಸಿ ಸ್ಮೆಲ್ ಎಲ್ಲ ಹೋದಾದ್ಮೇಲೆ ಟರ್ಮರಿ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ತಿರುಗಿಸ್ಬೇಕು. ಅಂದರೆ ಹಸಿ ಸ್ಮೆಲ್ ಹೋಗೋವರೆಗೂ, ಏನೇ ನಾನು ಯೂಸ್ ಮಾಡಿಕೊಂಡ್ರು ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ತಿರುಗಿಸ್ತಾನೆ ಇರ್ತೀನಿ, ಹೇಳೋದೇನಿಲ್ಲ. ನೋಡಿ, ಕಲರ್ ಒಂದು ರೀತಿ ಕಲರ್ ಆಯಿತು ನೋಡಿ, ಕಲರ್ಫುಲ್ ಕಾಣಿಸ್ತಾ ಇದೆ ನೋಡಿ. ಇವಾಗ ನೋಡಿಬಿಟ್ಟು ಒಂದು 2 ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ನೋಡಿ, ತೆಗ್ದಾದ್ಮೇಲೆ ಸ್ವಲ್ಪ ಚೇಂಜ್ ಅಂದರೆ ಸಣ್ಣ ಉರಿ ಇಟ್ಕೊಂಡು ನಾನು ಮುಚ್ಚಳ ಮುಚ್ಚಿದ್ದೀನಲ್ಲ, ಮತ್ತೆ ಒಂದೆರಡು ನಿಮಿಷ ಮುಚ್ಚಳ ಮುಚ್ಚಿಬಿಡ್ತೀನಿ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ತಾ ಇದೆ ನೋಡಿ, ಎರಡೆರಡು ನಿಮಿಷ ಮುಚ್ಚಳ ಮುಚ್ಚಿ ತೆಗ್ದಾದ್ಮೇಲೆ. ಏನಕ್ಕಂದರೆ ನಾನು ಬೇಗ ತೆಗಿತಾ ಇದ್ದೀನಿ ಅಂದರೆ ಅಂಟ್ಕೊಂಡು ಬಿಡುತ್ತೆ ಫ್ರೆಂಡ್ಸ್, ಸಬ್ಬಸಿಗೆ ಅಂಟ್ಕೊಂಡು ಬಿಡುತ್ತೆ. ಸ್ವಲ್ಪ ವಾಟ್ರ್ ಆ್ಯಡ್ ಮಾಡಿಕೊಂಡ್ರೆ ಅಂಟ್ಕೊಳ್ಳಲ್ಲ, ಆದರೆ ನಾನು ಇವಾಗ ಆ್ಯಡ್ ಮಾಡ್ಕೋತೀನಿ. ಜಾಸ್ತಿ ಏನು ಬೇಡ, ಜೋಳದ ರೊಟ್ಟಿ ಜೊತೆ ಅಷ್ಟು ಟೇಸ್ಟ್ ಆಗಲ್ಲ, ಸ್ವಲ್ಪ ಗಟ್ಟಿನೇ ಇರಬೇಕು. ಒಂದು ಸ್ವಲ್ಪ ವಾಟ್ರ್ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಚೆನ್ನಾಗಿ ತಿರುಗಿಸ್ಬಿಟ್ಟು ಒಂದು 5ರಿಂದ 10 ನಿಮಿಷ, 10 ನಿಮಿಷದಲ್ಲಿ ಕುದ್ಬಿಡುತ್ತೆ. ಅಂದರೆ ಜಾಸ್ತಿ ಉರಿ ಇಟ್ಕೋಬಾರ್ದು, ಸ್ಲೋ ಮೀಡಿಯಮ್ ಉರಿ ಇಟ್ಕೊಂಡು ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ನಮ್ಮ ಸಬ್ಬಸಿಗೆ ಪಲ್ಯ ರೆಡಿ ಫ್ರೆಂಡ್ಸ್. ಊಟ ಮಾಡೋದಕ್ಕೆ ಸೂಪರ್. ಸ್ವಲ್ಪ ಕಡಿಮೆ ಆ್ಯಡ್ ಮಾಡ್ಕೊಂಡಿದ್ದೀನಲ್ಲ ಸಾಲ್ಟು, ಲಾಸ್ಟಿಗೆ ಸ್ವಲ್ಪ ಕಡಿಮೆ ಬಿದ್ದುಬಿಡುತ್ತೆ ಅಂತ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿಕೊಂಡೆ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ತಿರುಗಿಸ್ತಾ ಇರಬೇಕು ಇದಕ್ಕೆ ಮೇನು ಅಂದರೆ. ಬನ್ನಿ, ಇವಾಗ ಒಂದು 10 ನಿಮಿಷ ಮುಚ್ಚಳ ಮುಚ್ಚಿಬಿಡ್ತೀನಿ.
ನೋಡಿ, ತೆಗ್ದಾದ್ಮೇಲೆ ನೋಡಿ ಕರೆಕ್ಟಾಗಿ ಕುದ್ಬಿಟ್ಟಿದೆ ಇವಾಗ ಫ್ರೆಂಡ್ಸ್. ಸ್ವಲ್ಪ ಚಣಿಗೆ ಬೇಳೆ ಸ್ವಲ್ಪ ಗಟ್ಟಿ ಗಟ್ಟಿನೇ ಇರಬೇಕು. ನಾವು ಏನಕ್ಕಂದರೆ ಇವಾಗ ನಾವು ಬೇಳೆ ಆದಮೇಲೆ ತೆಳಗೆ ಇಳಿಸ್ಬಿಡ್ತೀವಲ್ಲ, ಆವಾಗ ಅದ್ರ ಗರಮಲ್ಲೇ ಕರೆಕ್ಟಾಗಿ ಆಗುತ್ತೆ ಮೆತ್ತಗೆ. ಮೊದಲೇ ನಾವು ಮೆತ್ತಗಿರೋವಾಗ ತೆಗೆದುಬಿಟ್ವಿ ಅಂದರೆ ಕಿಚಡಿ ಥರ ಆಗುತ್ತೆ ಅದು. ಒಂದು ಸ್ವಲ್ಪ ಚಣಿಗೆ ಬೇಳೆ ಪಲ್ಯ ಅಂದರೆ ಸ್ವಲ್ಪ ಉದುರು ಉದುರಿದ್ರೇ ಸೂಪರ್ ಇರುತ್ತೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಹಾಗೆ ಇಡ್ತೀನಿ ಗ್ಯಾಸ್ ಮೇಲೆ ಫ್ರೆಂಡ್ಸ್. ಸೂಪರಾಗಿದೆ. ಬನ್ನಿ ಇವಾಗ ಆದಮೇಲೆ ರೊಟ್ಟಿ ಜೊತೆ ಹೇಗೆ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ವಾವ್, ನೋಡೋಕ್ಕೆ ರೊಟ್ಟಿ ಜೊತೆ ನೋಡಿದ್ರೇ ತಿನ್ನಬೇಕು ಅನ್ನಿಸುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇವಾಗ ಮಕ್ಕಳಿಗೆ ಊಟ ಕೊಡ್ತೀನಿ ನೋಡಿ. ರೊಟ್ಟಿ ಕೂಡ ಮಾಡ್ಕೊಂಡಿದ್ದೀನಿ. ಈ ಕಡೆ ನಾನು ಚಣಿಗೆ ಬೇಳೆ ಇಳಿಸಿಲ್ಲ, ಗ್ಯಾಸ್ ಮೇಲೆ ಇಟ್ಬಿಟ್ಟು ಈ ಸೈಡು ರೊಟ್ಟಿ ಮಾಡಿಕೊಂಡೆ. ಒಂದು ನೈಟ್ ಮಾಡಿದ್ದೆ ನಾನು, ರೊಟ್ಟಿ ಮಾಡಿಕೊಂಡೆ. ಇವಾಗ ನೋಡಿ ರೊಟ್ಟಿ ಜೊತೆ ಜೋಳದ ರೊಟ್ಟಿ ಅಂದರೆ ಜವಾರಿ ರೊಟ್ಟಿ ಜೊತೆ ಸೂಪರ್ ಕಾಂಬಿನೇಷನ್ ಪಲ್ಯ ಇದು. ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ನೀವು ಒಂದು ಸಲ ಫಾಲೋ ಮಾಡಿ ನೋಡಿ, ಟೇಸ್ಟ್ ಗೊತ್ತಾಗುತ್ತೆ. ಹಾಗೆ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಏನೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಒಂದು ತುತ್ತು ತಿಂದು ನೋಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಸೂಪರಾಗಿದೆ. ಓಕೆ, ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಎಲ್ಲರಿಗೂ. ಹಾಗೆ ಸಪೋರ್ಟ್ ಮಾಡೋದು ಮರಿಬೇಡಿ. ನಾನು ಏನೇ ವಿಡಿಯೋ ಹಾಕಿದ್ರೂ ಬರುತ್ತೆ ನಿಮಗೆ ನೋಟಿಫಿಕೇಷನು. ಬಾಯ್ ಫ್ರೆಂಡ್ಸ್, ನಾಳೆ ಸಿಗೋಣ ಮತ್ತೆ. ಬಾಯ್.